ನಮ್ಮ ದೇಶದಲ್ಲಿಯೂ ಆಲಿವ್ ರಿಡ್ಲಿ ಅನ್ನುವಂಥ ಒಂದು ಕಡಲಾಮೆ ಈ ಉಸುಕಿನ ತೀರದಲ್ಲಿ ಮೊಟ್ಟೆ ಹಾಕ್ತದೆ. ಒಂದು ವೇಳೆ ನಾವು ಕಲ್ಲುಗಳನ್ನು ಶೇಖರಣೆ ಮಾಡಿ ಕಡಲ ತೀರ ಕೊರೆತನ್ನು ನಿಲ್ಲಿಸೋ ಸಲುವಾಗಿ ಏನಾದರೂ ಪರಿವರ್ತನೆಯನ್ನು ಮಾಡಿದರೆ ಅದರಿಂದ ಕಡಲಾಮೆಗಳಿಗೆ ಬರಲಿಕ್ಕೆ ಆಗೋದಿಲ್ಲ. ಜೀವ ವೈವಿಧ್ಯದ ದೃಷ್ಟಿಯಿಂದ, ಪರಿಸರದ ದೃಷ್ಟಿಯಿಂದ, ಕಡಲಾಮೆಗಳ ರಕ್ಷಣೆಯ ದೃಷ್ಟಿಯಿಂದ, ಮೀನುಗಾರರ ಬಲೆಗಳ ಮೀನುಗಾರಿಕೆಯ ದೃಷ್ಟಿಯಿಂದ, ಮೀನುಗಾರರ ದೋಣಿ ನಿಲ್ಲಿಸುವ ದೃಷ್ಟಿಯಿಂದ ಉಸುಕಿನ ತೀರವನ್ನು ಪೂರ್ಣ ಪ್ರಮಾಣದಲ್ಲಿ ಉಸುಕಿನ ತೀರವಾಗಿ ಇಡಬೇಕು. ಧನಿಕರು ಸಮುದ್ರ ತೀರದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದ್ರ ಸಲುವಾಗಿ ಈ ಕಾನೂನು ಅನುಷ್ಠಾನಕ್ಕೆ ಬರದೇ ಇರುವಂತೆ ನೋಡಿಕೊಂಡು. ಕಡಲ್ ಕೊರೆತ ಅನ್ನೋದು ಒಂದು ಸಾಮಾನ್ಯ ವಿದ್ಯಮಾನ. ಇಡೀ ಜಗತ್ತಿನ ಎಲ್ಲ ಭಾಗದಲ್ಲೂ ಉಸುಕಿನ ತೀರಗಳಲ್ಲಿ ಕಡಲ ಕೊರೆತ ಆರಂಭ ಆಗ್ತದೆ. ನಮ್ಮ ಪಶ್ಚಿಮ ಕರಾವಳಿಯಲ್ಲಿ ಕಡಲ್ ಕೊರೆತ ಮೇ ಕೊನೆಯಲ್ಲಿ, ಅಂದರೆ ಗಾಳಿಯಲ್ಲಿ ಪರು ಪರಿವರ್ತನೆ ಆದವಾಗ, ಮನ್ಸೂನ್ ಗಾಳಿ ಆರಂಭ ಆದ ಕೂಡಲೇ ನಮ್ಮ ಕಡಲ್ ಕೊರೆತ ಆರಂಭ ಆಗ್ತದೆ. ಮತ್ತು ಎರಡು ತಿಂಗಳು ಸುಮಾರು ಸೆಪ್ಟೆಂಬರ್ವರೆಗೆ ನಂತರ ಮತ್ತೆ ಆ ಜಾಗದಲ್ಲಿ ಪುನಃ ಉಸುಕು ಬಂದು ಶೇಖರಣೆ ಆಗ್ತದೆ. ನಾವು ಇರೋಜನ್ ಮತ್ತು ಅಕ್ರೀಷನ್ ಅನ್ನುವಂಥ ಶಬ್ದನ ಬಳಸ್ತೇವೆ. ನೈಸರ್ಗಿಕವಾಗಿ ಸಮುದ್ರ ತೀರದಲ್ಲಿ ಕೊರೆತ ಮನುಷ್ಯ ಹುಟ್ಟುಕ್ಕಿಂತ ಮೊದಲಿಂದನೂ ನಡೀತಾ ಇದ್ದದ್ದೇನೆ. ಮತ್ತು ಅದರ ಮರು ಪುನರುಜ್ಜೀವನ ಆಗಿ ಮೊದಲಿನ ಹಂತಕ್ಕೆ ಬರುವುದು ನೈಸರ್ಗಿಕವಾಗಿ ನಡೀತಾ ಇತ್ತು. ಆದರೆ ಏನಾಯಿತು, ನಮ್ಮ ಮಾನವನ ಅವೈಜ್ಞಾನಿಕ ಚಟುವಟಿಕೆಗಳು, ಉದಾಹರಣೆಗೆ ಒಂದು ಬಂದರು ಜಟ್ಟಿ, ಫಿಶ್ ಲ್ಯಾಂಡಿಂಗ್ ಜಟ್ಟಿ ಅಂತ ಮಾಡ್ತಾರೆ. ಎಲ್ಲಿ ಸಮುದ್ರ ಕೊರೆತ ಆಗಬಾರದು ಅಂಥ ಪ್ರದೇಶದಲ್ಲಿ ಜಟ್ಟಿಗಳನ್ನು ಮಾಡಬೇಕು. ಇಲ್ಲದೇ ಅವೈಜ್ಞಾನಿಕವಾಗಿ ಉಸುಕಿನ ತೀರದಲ್ಲಿ ಜಟ್ಟಿ ಅಂತ ನಿರ್ಮಾಣ ಮಾಡಿದರೆ ಅದರ ಅಕ್ಕಪಕ್ಕದಲ್ಲಿ ತನ್ನಿಂದ ತಾನೇ ಕಡಲ್ ಕೊರೆತ ಆರಂಭ ಆಗ್ತದೆ. ಇದನ್ನು ನಾವು ಮಾನವ ನಿರ್ಮಿತ ಅಂತ ಹೇಳಿ ಕರಿತೇವೆ. ಅಂದರೆ ಸಮುದ್ರದಲ್ಲಿ ಹೂಳೆತ್ತುವುದು, ಸಮುದ್ರದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದು, ಸಮುದ್ರ ತೀರದ ಕಡೆಗೆ ಅತಿಕ್ರಮಣ ಮಾಡೋದು, ಇದರಿಂದಾಗಿ ಈ ಕೊರತೆಗಳು ಆದರೆ ಈ ಕೊರೆತವನ್ನು ಮತ್ತೆ ಪುನಃ ಉಸುಕು ತುಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಯಾಕಂತ ಹೇಳಿದರೆ ಇದು ನೈಸರ್ಗಿಕ ಚಟುವಟಿಕೆ ಅಲ್ಲ. ಈ ಕಡಲ್ ಕೊರೆತಗಳನ್ನು ಅಧ್ಯಯನ ಮಾಡಿ ಅದರಿಂದ ಆಗಬಹುದಾದ ಅಪಾಯವನ್ನು ತಿಳ್ಕೊಂಡೇನೆ ಕರ್ನಾ ಭಾರತ ಸರ್ಕಾರ ಒಂದು ಕಾನೂನನ್ನು ಮಾಡಿತ್ತು, ಕ ಕಡಲ ತೀರ ನಿರ್ವಹಣಾ ಅಧಿಸೂಚನೆ ಅಂತೇಳಿ, ಸಿ ಆರ್ ಜೆಡ್ ನೋಟಿಫಿಕೇಶನ್ ಅಂತ ನಾವು ಕರಿತೇವೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಅದರ ಪ್ರಕಾರ ನಮ್ಮ ಕಡಲ ತೀರದ ಐದು ನೂರು ಮೀಟರ್ವರೆಗಿನ ಪ್ರದೇಶವನ್ನು ಎನ್ ಡಿ ಝೆಡ್ ಅಂದರೆ ಅಭಿವೃದ್ಧಿ ಮಾಡಬಾರದಂಥ ಪ್ರದೇಶ ಅಂತ ಮಾಡಿದರು. ಅಂತ ಹೇಳಿದರೆ ಅಲ್ಲಿ ಗೃಹ ನಿರ್ಮಾಣಗಳನ್ನು ಮಾಡುವಾಗಿಲ್ಲ, ಯಾವುದೇ ಶಾಶ್ವತ ಕಟ್ಟಡಗಳನ್ನು ಮಾಡುವಾಗಿಲ್ಲ ಅನ್ನುವಂಥ ಒಂದು ಅಧಿಸೂಚನೆಯನ್ನು ಮಾಡಿದ್ರು. ಆದರೆ ಆ ಅಧಿಸೂಚನೆಯನ್ನು ಅನುಷ್ಠಾನಕ್ಕೆ ತರಲೇ ಇಲ್ಲ. ಬದಲಿಗೆ ಪ್ರವಾಸೋದ್ಯಮ ಮತ್ತು ಇತ್ಯಾದಿ ಅಂದರೆ ಧನಿಕರು ಸಮುದ್ರ ತೀರದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದ್ರ ಸಲುವಾಗಿ ಈ ಕಾನೂನು ಅನುಷ್ಠಾನಕ್ಕೆ ಬರದೇ ಇರುವಂತೆ ನೋಡಿಕೊಂಡ್ರು. ಬತ್ ಬದಲಿಗೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮತ್ತು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಸಾಕಷ್ಟು ಪರಿವರ್ತನೆಗಳನ್ನು ಮಾಡಿ ಅಧಿಸೂಚನೆಯನ್ನು ಹೊರಡಿಸಿ ಸುಮಾರು ಎರಡು ನೂರು ಮೀಟರ್ ಉಸುಕಿನ ತೀರವನ್ನು ಹಾಗೇ ಸುರಕ್ಷಿತವಾಗಿ ಬಿಡಬೇಕು ಅಂತ ಹೇಳಿ ಆಯಿತು. ಹಾಗಿದ್ರೂ ಸಹಿತ ನಾವು ನೋಡೋದಂದರೆ ಇಡೀ ಕಡಲ ತೀರದಲ್ಲಿ ಹೈಟೈಡ್ ಝೋನ್ ಅಂದರೆ ಭರತೀಯ ಪ್ರದೇಶದವರೆಗೆ ಸಹಿತ ಕಟ್ಟಡ ನಿರ್ಮಾಣ, ಗಿಡಗಳನ್ನು ನೆಡುವುದನ್ನು ಮಾಡಿ ಅವುಗಳ ರಕ್ಷಣೆಗಾಗಿ ಸಮುದ್ರಕ್ಕೆ ಕಲ್ಲು ಹಾಕ್ತಾ ಇದ್ದಾರೆ. ಹೀಗೆ ಸಮುದ್ರಕ್ಕೆ ಕಲ್ಲು ಹಾಕೋದ್ರಿಂದ ಈ ಕಡಲ್ ಕೊರೆತದ ಪ್ರಮಾಣ ಹೆಚ್ಚಿಗೆ ಆಗ್ತದೆ ಮತ್ತು ಉಸುಕಿ ಮರಳಿ ಆ ಪ್ರದೇಶದಲ್ಲಿ ತುಂಬೋದಿಲ್ಲ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಅಪಾರ ಪ್ರಮಾಣದ ಹಾನಿ ಆಗ್ತದೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಈಗ ಕಡಲ ಉಸುಕಿನ ತೀರದಲ್ಲಿ ಕಡಲಾಮೆಗಳು ಮೊಟ್ಟೆ ಇಡಲಿಕ್ಕೆ ಬರಬೇಕು. ಈ ಇಂಥ ಉಸುಕಿನ ತೀರದಲ್ಲಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಉಸುಕು ಇದ್ದಲ್ಲಿ ಕಡಲಾಮೆಗಳು ಮೊಟ್ಟೆ ಇಡಲಿಕ್ಕೆ ಬರ್ತವೆ. ಸಾಮಾನ್ಯವಾಗಿ ಎಲ್ಲ ಕಡ ಕಡಲಾಮೆಗಳು ಅಪಾಯದ ಅಂಚಿಗೆ ಸೇರಿದ್ದಾವೆ ಮತ್ತು ಅವುಗಳ ರಕ್ಷಣೆಗೆ ವಿಶ್ವದಲ್ಲಿಯೇ ಕಾರ್ಯಕ್ರಮಗಳನ್ನು ಹಮ್ಮಿಕೋತಾರೆ. ನಮ್ಮ ದೇಶದಲ್ಲಿಯೂ ಆಲಿವ್ ರಿಡ್ಲಿ ಅನ್ನುವಂಥ ಒಂದು ಕಡಲಾಮೆ ಈ ಉಸುಕಿನ ತೀರದಲ್ಲಿ ಮೊಟ್ಟೆ ಹಾಕ್ತದೆ.
ಯಾವ ಜಾತಿ ಸರ್?
ಆಲಿವ್ ರಿಡ್ಲಿ ಆಲಿವ್ ರಿಡ್ಲಿ ಅದು ಇಲ್ಲ, ನಮ್ಮಲ್ಲಿ ಒಟ್ಟು ಎಂಟು ಏಳು ಕಡಲಾಮೆಗಳಿದ್ದಾವೆ.
ಹಾಂ, ಅದೊಂದೇ ಜಾತಿ ಇರೋದು ಸರ್? ಅಂದ್ರೆ ನಮ್ಮ ನಮ್ಮಲ್ಲಿ ಅಂದ್ರೆ ನಮ್ಮ ಕರಾವಳಿ ಭಾಗದ, ಕರ್ನಾಟಕದ ಕರಾವಳಿ ಭಾಗದಲ್ಲಿ.
ಅದರೊಳಗೆ ಹೌದೌದು, ಇಲ್ಲಿ ಮೂರು ಆಮೆಗಳು ಇದ್ದಾವೆ, ಅಂದರೆ ಸಿಗ್ತವೆ, ಆಚೆ ಈಚೆ ಹೋಗೋದು ಆಮೆಗಳು ಇಲ್ಲೆಲ್ಲರೂ ಸಿಗ್ತವೆ.
ಹಾಂ ಹಾಂ
ಆದರೆ ಮೊಟ್ಟೆ ಇಡುವ ಇಲ್ಲಿ ವಿಶೇಷವಾಗಿ ಇಲ್ಲೇ ಮೊಟ್ಟೆ ಇಡಲಿಕ್ಕೆ ಬರುವಂಥದ್ರಲ್ಲಿ ಅದು ಆಲಿವ್ ರಿಡ್ಲಿ ಅಂತ ಇದೆ.
ಹಾಂ.
ಆ ಕಡಲಾಮೆ ಇಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಬರ್ತವೆ. ಅವು ಬರ್ತಿ ಸಮಯದಲ್ಲಿ ಬಂದು ಇಲ್ಲಿ ಆಳವಾದ ಹೊಂಡ ತೋಡಿ ಅಲ್ಲಿ ಮೊಟ್ಟೆ ಇಡ್ತದೆ. ನಂತರ ಮರಿಗಳು ಸುಮಾರು ನಲವತ್ತೈದು ದಿವಸದ ನಂತರ ವಾಪಸ್ಸು ಸಮುದ್ರಕ್ಕೆ ಹೋಗ್ತವೆ. ಆದ್ದರಿಂದ ಉಸುಕಿನ ತೀರಗಳನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ರಕ್ಷಣೆ ಮಾಡಿದರೆ, ಅಂದರೆ ಅವು ಯಥಾಸ್ಥಿತಿಯಲ್ಲಿ ಇಟ್ಟರೆ ನಾವು ಅಲ್ಲಿ ಅವಕ್ಕೆ ಸಂತಾನೋತ್ಪತ್ತಿಗೆ ಅವಕಾಶನ ನೀಡ್ದಂಗೆ ಆಗ್ತದೆ. ಈಗಾಗಲೇ ನಮ್ಮ ರಾಜ್ಯದಾದ್ಯಂತ ಕಡಲಾಮೆಗಳ ರಕ್ಷಣೆಗೆ ವ್ಯಾಪಕ ಪ್ರಚಾರ ನೀಡ್ತಾ ಇದ್ದಾರೆ, ವ್ಯಾಪಕ ಕಾರ್ಯಕ್ರಮಗಳನ್ನು ಹಮ್ಮಿಕೋತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನಾವು ಕಲ್ಲುಗಳನ್ನು ಶೇಖರಣೆ ಮಾಡಿ ಕಡಲ ತೀರ ಕೊರೆತನ್ನು ನಿಲ್ಲಿಸೋ ಸಲುವಾಗಿ ಏನಾದರೂ ಪರಿವರ್ತನೆಯನ್ನು ಮಾಡಿದರೆ ಅದರಿಂದ ಕಡಲಾಮೆಗಳಿಗೆ ಬರಲಿಕ್ಕೆ ಆಗೋದಿಲ್ಲ. ಇಲ್ಲೆಲ್ಲ ನೋಡಿದರೆ ನಾವು ನಾಡದೋಣಿಗಳಿದ್ದಾವೆ, ಅಂದರೆ ಟ್ರೆಡಿಷ್ನಲ್ ಫಿಶಿಂಗ್ ಅಂತ ಹೇಳಿ ಕರಿತೇವೆ. ಈ ನಾಡದೋಣಿಗಳನ್ನು ನೀರಿನ ಬರ್ತದ ಸಮಯದಲ್ಲಿ ಇಲ್ಲಿ ಉಸುಕಿನ ತೀರದಲ್ಲಿ ಮಾತ್ರ ನಿಲ್ಲಿಸ್ತಾರೆ. ಒಂದು ವೇಳೆ ಕಲ್ಲು ಬಂಡೆಗಳಲ್ಲಿ ಇದ್ದರೆ ಈ ನಾಡ ದೋಣಿಗಳನ್ನು ಇಡಲಿಕ್ಕೆ ಆಗೋದಿಲ್ಲ. ಇನ್ನು ಸಾಂಪ್ರದಾಯಿಕ ಬಲೆಗಳನ್ನು ನಾವು ಬೀಸಬೇಕಾಗಿದ್ದರೂ ಸಹಿತ ಇಲ್ಲಿ ಕಲ್ಲುಗಳಿದ್ದರೆ ಅಲ್ಲಿ ಕಲ್ಲಿನಲ್ಲಿ ಬಲೆಗಳು ಹರಿದು ಹೋಗ್ತವೆ. ಅದಕ್ಕೆ ಸಾವಿರಾರು ರೂಪಾಯಿ ಬಲೆಗಳನ್ನು ಇವರು ಈ ಕಲ್ಲು ಪ್ರದೇಶದಲ್ಲಿ ಹಾಳು ಮಾಡಿಕೊಡುವಂಥ ಒಂದು ಪರಿಸ್ಥಿತಿ ಬರ್ತದೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಸಾಕಷ್ಟು ಸಲ ಮನವಿಯನ್ನು ಮಾಡಿದ್ದೇವೆ, ವೈಜ್ಞಾನಿಕವಾಗಿ ವಿವರಣೆ ನೀಡಿದ್ದೇವೆ. ಸಮುದ್ರ ತೀರದಲ್ಲಿ ಕಲ್ಲು ಹಾಕುವಂಥ ಒಂದು ವ್ಯವಸ್ಥೆಯನ್ನು ತಪ್ಪಿಸಿ ಆ ಯಾವ ಜನರು ಆ ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡಿದ್ದಾರೋ ಅವರಿಗೆ ಬದಲಿ ವ್ಯವಸ್ಥೆ ಮಾಡಿ ಆ ಎರಡು ಮೀಟರ್ ಕಾನೂನಿನ ಅನ್ವಯ ಸಮುದ್ರದ ಭರತದ ಲೈನಿನಿಂದ ಎರಡು ನೂರು ಮೀಟರ್ನವರೆಗಿನ ಪ್ರದೇಶದಲ್ಲಿ ಯಾವುದೇ ರೀತಿಯ ನಿರ್ಮಾಣ ಮಾಡದೇ ಇದ್ದರೆ ಕಡಲ ತೀರದ ಪರಿಣಾಮ ಆಗೋದಿಲ್ಲ. ಕಾರಣ ಇಲ್ಲದೇ ಕಡಲ ತೀರವನ್ನು ಹೆಚ್ಚಾಗಿ ದರ್ಶಿಸಿ, ಅಂದರೆ ಮಾಧ್ಯಮದ ಮೂಲಕ ದರ್ಶಿಸಿ ಕಲ್ಲುಗಳನ್ನು ಸಮುದ್ರದಲ್ಲಿ ಹಾಕ್ತಾರೆ. ಜೀವ ವೈವಿಧ್ಯದ ದೃಷ್ಟಿಯಿಂದ, ಪರಿಸರದ ದೃಷ್ಟಿಯಿಂದ, ಕಡಲಾಮೆಗಳ ರಕ್ಷಣೆಯ ದೃಷ್ಟಿಯಿಂದ, ಮೀನುಗಾರರ ಬಲೆಗಳ ಮೀನುಗಾರಿಕೆಯ ದೃಷ್ಟಿಯಿಂದ, ಮೀನುಗಾರರ ದೋಣಿ ನಿಲ್ಲಿಸುವ ದೃಷ್ಟಿಯಿಂದ ಉಸುಕಿನ ತೀರವನ್ನು ಪೂರ್ಣ ಪ್ರಮಾಣದಲ್ಲಿ ಉಸುಕಿನ ತೀರವಾಗಿ ಇಡಬೇಕು. ಕಡಲ್ ಕೊರೆತ ಹೆದರಿಕೆಯ ವಿಷಯ ಅಲ್ಲ, ಪರಿಸರದ ನೈಸರ್ಗಿಕ ವಿದ್ಯಮಾನ ಆಗಿದ್ದು ಅದು ಕೊರೆತ ಪ್ರದೇಶವನ್ನು ಮತ್ತೆ ಮರಳಿ ಮೂಲ ಸ್ಥಿತಿಗೆ ಮಳೆಗಾಲ ಮುಗಿಯೋ ಸಂದರ್ಭದಲ್ಲಿ ತಂದಿಡುತ್ತದೆ. ಅದಕ್ಕೆ ಅದೊಂದು ದುರಂತ ಅಂತ ಪರಿಗಣಿಸಿ ಆ ಈ ಹಾನಿಯನ್ನು ತುಂಬುವಂಥ ವ್ಯವಸ್ಥೆ ಏನಿದೆ, ಕಲ್ಲು ಹಾಕಿ ಹಾನಿಯನ್ನು ತುಂಬುವುದು, ಅದನ್ನು ಕೂಡಲೇ ನಿಲ್ಲಿಸಿದರೆ ನಮ್ಮ ಪರಿಸರ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಕಡಲಿ ತೀರದ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಮೀನುಗಾರರ ಹಿತದ ರಕ್ಷಣೆ ಸಹಿತ ಇದರಿಂದ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಸೊ ಒಟ್ಟಾರೆ ಕಡಲ ಕೊರೆತವನ್ನು ನಿಲ್ಲಿಸಲಿಕ್ಕೆ ಕಲ್ಲನ್ನು ಹಾಕೋದು ಪರಿಸರಕ್ಕೂ ಹಾನಿಕಾರಿ.
ಹಾಗೆ ಜೀವ ವೈವಿಧ್ಯದ ದೃಷ್ಟಿಯಿಂದನೂ ಅದು ಒಳ್ಳೆಯದಲ್ಲ.
ಅಷ್ಟೇ.